ಡಿಕೆಶಿ ಎಲ್ಲಾ ದೇವರಿಗೂ ಹೋಗಿ ಬ್ರಹ್ಮನನ್ನೇ ಬಿಟ್ಟಿದ್ರು. ಡಿಕೆಶಿ ಸಿಎಂ ಆಗ್ತಾರಾ ಎಂಬ ಪ್ರಶ್ನೆಗೆ ಅಶೋಕ್ ಲೇವಡಿ ಮಾಡಿದ್ದಾರೆ. ಡಿಕೆಶಿ ಈಶ್ವರ್ ಡಿಕೆಶಿ ಎಲ್ಲಾ ದೇವರಿಗೂ ಹೋಗಿ ಬ್ರಹ್ಮನನ್ನೇ ಬಿಟ್ಟಿದ್ರು. ಇನ್ನು ಡಿಕೆಶಿ ಸಿಎಂ ಆಗ್ತಾರಾ ಎಂಬ ಪ್ರಶ್ನೆಗೆ ಅಶೋಕ್ ಇಲ್ಲಿ ಲೇವಡಿಯನ್ನ ಮಾಡಿದ್ದಾರೆ. ಡಿಕೆಶಿ ಈಶ್ವರ್ ನಾರಾಯಣ ವೆಂಕಟೇಶ್ವರನಿಗೂ ಹೋಗಿದ್ರು, ಆದ್ರೆ ಹಣೆ ಬರಹ ಬರೆಯುವ ಬ್ರಹ್ಮನನ್ನೇ ಬಿಟ್ಟಿದ್ರು. ಬಿಹಾರ್ ಚುನಾವಣೆಯ ಡಿಕೆಶಿ ಪಾಲಿನ ಬ್ರಹ್ಮನಿದ್ದಂತೆ. ಡಿಕೆಶಿಗೆ ವರ ನೀಡಲಿಲ್ಲ, ಈಗ ಸಿದ್ದರಾಮಯ್ಯ ಆಟ ಶುರುವಾಗಿದೆ. ಈಗ ಸಿದ್ದರಾಮಯ್ಯ ದೆಹಲಿಯಲ್ಲಿ ಠಿಕಾಣಿಯನ್ನ ಹೂಡಿದ್ದಾರೆ. ಹೈಕಮಾಂಡ್ಗಿಂತ ನಾನೇ ಶಕ್ತಿಶಾಲಿ ಅಂತ ತೋರಿಸ್ತಾ ಇದ್ದಾರೆ. ಡಿಕೆಶಿಯು ಹಠವಾದಿ, ಅವರು ಸುಮ್ಮನೆ ಬಿಡೋದಿಲ್ಲ. ಇನ್ನು ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸತ್ತು ಹೋಗಿದೆ. ಮುಂದೆ ಹಿಂದೆ ಹೋರೋ ಹೋರೋದು ಯಾರು ಅನ್ನೋದೇ ಈಗ ಪ್ರಶ್ನೆ ಎದ್ದಿರುವಂಥದ್ದು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರ್ ಅಶೋಕ್ ಇಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಒಂದ್ ಕಡೆ ನೋಡ್ತಾ ಇರ್ಬೋದು, ಪ್ರಶ್ನೆ ಅಶೋಕ್ ಅವರು ಕೂಡ ಇಲ್ಲಿ ಲೇವಡಿಯನ್ನ ಮಾಡಿರುವಂಥದ್ದು. ಡಿ ಕೆ she Ishwar Narayana ವೆಂಕಟೇಶ್ವರಿಗೂ ಹೋಗಿದ್ರು ಕೂಡ ಹಣೆ ಬರಹವನ್ನ ಬರೆಯುವ ಬ್ರಹ್ಮನನ್ನೇ ಬಿಟ್ಟಿದ್ರು ಅಂತ ಹೇಳಿ ಆರ್ ಅಶೋಕ್ ಇಲ್ಲಿ ಲೇವಡಿ ಮಾಡಿದ್ದಾರೆ.
ಮುಂದೆ ಡಿ ಕೆ ಕೊಡ್ಬೇಕಾ, ಸಿದ್ದರಾಮಯ್ಯ ಕೊಡ್ಬೇಕಾ, ಅಷ್ಟೇ ಇಲ್ಲಿ ನಡೀತದೆ. ಯಾಕಂದ್ರೆ ಅವರು ಎಲ್ಲಾ ದೇವ್ರನ್ನೂ ನೋಡ್ಬಿಟ್ಟಿದ್ರು, ಈಶ್ವರನ ನೋಡಿದ್ರು, ಆಮೇಲೆ ವೆಂಕಟೇಶ್ವರನ್ ನೋಡಿದ್ರು, ನಾರಾಯಣನ್ ನೋಡಿದ್ರು, ಬ್ರಹ್ಮನ್ ಒಬ್ಬನ್ ಬಿಟ್ಬಿಟ್ಟಿದ್ರು. ಬ್ರಹ್ಮ ಹಣೆ ಬರ ಬರೆಯೋ ಬ್ರಹ್ಮನೊಬ್ಬನ್ ಬಿಟ್ಬಿಟ್ಟಿದ್ರು. ಈಗ ಬಿಹಾರ್ ಎಲೆಕ್ಷನ್ನು ಒಂಥರ ಬ್ರಹ್ಮ ಇದ್ದಂಗೆ ಅವ್ರ ಪಾಲಿಗೆ. ಯಾರಿಗೆ? ಡಿ ಕೆ ಶಿವಕುಮಾರ್ಗೆ. ಬ್ರಹ್ಮ ವರ ಕೊಡಲಿಲ್ಲ, ಹಣೆ ಬರೋದು ವರ ಕೊಡಲಿಲ್ಲ. ಅದಕ್ಕೆ ಈಗ ಸಿದ್ದರಾಮಯ್ಯ ಆಟ ಶುರು ಮಾಡಿದ್ದಾರೆ. ಅವಾಗ ಡೆಲ್ಲಿ ಟೂರು ಎಲ್ಲೂ ಹೋಗದೆ ಇರೋರು ಡೆಲ್ಲಿಯಲ್ಲೇ ಠಿಕಾನ ಆಗ್ತಾ ಇದ್ದಾರೆ. ಅಂದರೆ ನಾನೇ ಪವರ್ಫುಲ್ ಅನ್ನೋದು, ಕೇಂದ್ರಕ್ಕಿಂತ, ಕೇಂದ್ರದ ಕಾಂಗ್ರೆಸ್ಗಿಂತ ನಾನೇ ಪವರ್ಫುಲ್ ಅನ್ನೋದು ಇವಾಗ ಸಿದ್ದರಾಮಯ್ಯನವರು ತೋರಿಸ್ತಾ ಇದ್ದಾರೆ. ಅದರಿಂದ ಈ ಕ್ರಾಂತಿಗಳು ಎಲ್ಲ ಏನಿದೆ ಇವಾಗ ಗೊತ್ತಾಗ್ತೈತೆ, ನವೆಂಬರ್ ಡಿಸೆಂಬರಲ್ಲಿ ಏನು ಕ್ರಾಂತಿ ಆಗ್ತೈತೆ, ಬದಲಾವಣೆಗಳು ಇವೆಲ್ಲನೂ ಕೂಡ ನೋಡೋಣ. ಡಿ ಕೆ ಶಿವಕುಮಾರ್ ಅಂತೂ ಬಿಡಲ್ಲ, ಅವನು ಹಠವಾದಿ, ಅವ್ರಿಗೂ ಲೂಟಿ ಹೊಡಿಬೇಕು, ಸಿದ್ದರಾಮಯ್ಯನೂ ಲೂಟಿ ಹೊಡಿಬೇಕು, ಡಿ ಕೆನೂ ಲೂಟಿ ಹೊಡಿಬೇಕು. ಯಾರು ಲೂಟಿ ಹೊಡಿಯೋದು ಆ ಸ್ಥಾನದಲ್ಲಿ ಅಂತ. ಸರ್ಕಾರ ಅಂತೂ ಸತ್ತೋಗ್ಬಿಟ್ಟಿದೆ. ಸರ್ಕಾರ ಸತ್ತಿರೋ ಹೆಣ ಇದ್ದಂಗೆ, ಕಾಂಗ್ರೆಸ್ ಪಾರ್ಟಿದು ಸತ್ತಿರೋ ಹೆಣ ಇದ್ದಂಗೆ. ಈಗ ಮುಂದೆ ಯಾರು ಬರೋದು, ಹಿಂದೆ ಬರೋದು ಯಾರು ಹೆಗಲ್ ಕೊಡೋದು ಅಷ್ಟೇ ಇಲ್ಲಿ. ಮುಂದೆ ಡಿ ಕೆ ಕೊಡಬೇಕಾ, ಸಿದ್ದರಾಮಯ್ಯ ಕೊಡಬೇಕಾ, ಅಷ್ಟೇ ಇಲ್ಲಿ ನಡೀತಾ ಇರೋದು. ಹಿಂದೆ ಜನ.